ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಸಭಾ ನಿರ್ಮಾಣಕ್ಕೆ ಬೇಕಾದ ಸಾಮಗ್ರಿಗಳನ್ನು ತರುವುದಕ್ಕಾಗಿ ಮಯನು ಬಿಂದು ಸರಸ್ಸಿಗೆ ಹೋದುದು. ಗದೆ ಮತ್ತು ಶಂಖ ಮೊದಲಾದ ಹಲವು ಸಾಮಗ್ರಿಗಳನ್ನು ತೆಗೆದುಕೊಂಡು ಖಾಂಡವ ಪ್ರಸ್ಥಕ್ಕೆ ಬಂದ ಮಯನು ಭೀಮನಿಗೆ ಗದೆಯನ್ನು, ಅರ್ಜುನನಿಗೆ ಶಂಖವನ್ನು ಕೊಟ್ಟು ಸಭೆಯನ್ನು ನಿರ್ಮಿಸಿದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಇನ್ನು ಮಯನು ಸಭೆಯನ್ನು ನಿರ್ಮಿಸಿದ ವೃತ್ತಾಂತವನ್ನು ತಿಳಿಸುವೆನು ಕೇಳು. ಕೃಷ್ಣನು ಧರ್ಮರಾಜನಿಗಾಗಿ ಸಭೆಯನ್ನು ನಿರ್ಮಿಸಬೇಕೆಂದು ಹೇಳಿದೊಡನೆ ಮಯನು ಅರ್ಜುನನನ್ನು ಕುರಿತು, ಪಾರ್ಥ, ನಾನಿನ್ನು ಹೋಗಿ ಬರಲು ಅನುಮತಿಯನ್ನು ಕೊಡು. ಶೀಘ್ರದಲ್ಲಿಯೇ ನಾನು ತಿರುಗಿ ಬರುವೆನು. ಮೂರು ಲೋಕದಲ್ಲಿಯೂ ಪ್ರಸಿದ್ಧವಾಗಿ ಎಲ್ಲ ಪ್ರಾಣಿಗಳಿಗೂ ಆಶ್ಚರ್ಯವನ್ನು ಉಂಟು ಮಾಡತಕ್ಕ ದೇವಯೋಗ್ಯವಾದ ಒಂದು ಸಭೆಯನ್ನು ಪಾಂಡವರಾದ ನಿಮ್ಮೆಲ್ಲರ ಮನಸ್ಸಿಗೂ ಪ್ರೀತಿಕರವಾಗುವಂತೆ ನಿರ್ಮಿಸಿಕೊಡುವೆನು. ಕೈಲಾಸ ಪರ್ವತಕ್ಕೆ ಉತ್ತರದಲ್ಲಿ, ಮೈನಾಕ ಪರ್ವತಕ್ಕೆ ಸಮೀಪವಾಗಿ, ಬಿಂದು ಸರಸ್ಸಿನ ತೀರದಲ್ಲಿ ಹಿಂದೆ ಅಸುರರು ಒಂದು ಯಾಗವನ್ನು ಮಾಡತೊಡಗಿದರು. ಆಗ ನಾನು ವಿಚಿತ್ರವಾಗಿಯೂ ರತ್ನಮಾಗ ರತ್ನಮಯವಾಗಿಯೂ ಇರುವ ಸಾಮಗ್ರಿಗಳನ್ನು ಅದಕ್ಕಾಗಿ ಸಂಗ್ರಹಿಸಿಟ್ಟೆನು. ಅವನ್ನೆಲ್ಲ ಸತ್ಯಸಂಧವನಾದ ವೃಷಪರ್ವನೆಂಬ ದಾನವರಾಜನ ಸಭೆಯಲ್ಲಿ ಸೇರಿಸಿಟ್ಟಿದ್ದೆನು. ಆ ಸಾಮಗ್ರಿಗಳು ಇನ್ನೂ ಅಲ್ಲಿ ಇರುವುದಾದರೆ ಅವನ್ನೇ ತೆಗೆದುಕೊಂಡು ಬಂದು ಧರ್ಮರಾಜನಿಗಾಗಿ ಈಗ ಉತ್ತಮವಾದ ಸಭೆಯೊಂದನ್ನು ನಿರ್ಮಿಸುವೆನು. ಆ ಸಾಮಗ್ರಿಗಳನ್ನು ತಂದರೆ ಎಲ್ಲರ ಮನಸ್ಸಿಗೂ ಉಲ್ಲಾಸಕರವಾಗಿಯೂ ವಿಚಿತ್ರವಾಗಿಯೂ ಕೇವಲ ರತ್ನಮಯವಾಗಿಯೂ ಇರುವ ಸಭೆಯನ್ನು ನಿರ್ಮಿಸಬಹುದು. ಇದಲ್ಲದೆ ಓ ಧನಂಜಯ, ಆ ಬಿಂದು ಸರಸ್ಸಿನಲ್ಲಿ ಒಂದು ಕ್ರೂರವಾದ ಗದೆಯುಂಟು. ಹಿಂದೆ ಯೌವನಾಶ್ವನೆಂಬ ರಾಜನು ಆ ಗದೆಯಿಂದಲೇ ಅನೇಕ ಶತ್ರುಗಳನ್ನು ಕೊಂದು ಅದನ್ನು ಅಲ್ಲಿ ಬಚ್ಚಿಟ್ಟಿರುವನು. ಬಹಳ ಹಳೆಯದಾದ ಆ ಗದೆಯು ಎಷ್ಟೇ ಭಾರವನ್ನಾದರೂ ತಡೆಯಬಲ್ಲದು. ಚಿನ್ನದ ಬೊಟ್ಟುಗಳಿಂದ ಚಿತ್ರಿತವಾಗಿ ಬಹಳ ದೃಢವಾಗಿರುವುದು. ಆ ಒಂದೇ ಗದೆಯು ಶತ್ರು ಸಂಹಾರದ ವಿಷಯದಲ್ಲಿ ಲಕ್ಷ ಗದೆಗಳಿಗೆ ಸಾಟಿ ಎನಿಸುವುದು. ನಿನಗೆ ಗಾಂಡೀವ ಧನುಸ್ಸು ಹೇಗೋ ಹಾಗೆ ಆ ಗದೆಯು ನಿನ್ನಣ್ಣನಾದ ಭೀಮಸೇನನಿಗೆ ಅನುಗುಣವಾದುದು. ಇದಲ್ಲದೆ ಅರ್ಜುನ, ಅಲ್ಲಿ ವರುಣನಿಗೆ ಸಂಬಂಧಪಟ್ಟ ದೇವದತ್ತವೆಂಬ ದೊಡ್ಡ ಶಂಖವೊಂದಿರುವುದು. ಮಹಾಘೋಷವುಳ್ಳ ಅದನ್ನು ನಾನು ನಿನಗೆ ತಂದುಕೊಡುವೆನು ಎಂದನು.
ಓ ಜನಮೇಜಯರಾಜ, ಮಯನು ಅರ್ಜುನನೊಡನೆ ಹೀಗೆಂದು ಹೇಳಿ ಒಡನೆಯೇ ವಾಯುವ್ಯ ದಿಕ್ಕಿನ ಮಾರ್ಗವಾಗಿ ಹೊರಟು ಕೈಲಾಸವನ್ನು ದಾಟಿ ಮೈನಾಕ ಪರ್ವತವಿದ್ದಲ್ಲಿಗೆ ಹೋದನು. ಅಲ್ಲಿ ಹಿರಣ್ಯ ಶೃಂಗವೆಂಬ ರತ್ನಮಯವಾದ ದೊಡ್ಡ ಪರ್ವತವೊಂದಿರುವುದು. ಅದರ ಸಮೀಪದಲ್ಲಿ ಬಿಂದು ಸರಸ್ಸೆಂಬ ಒಂದು ಕೊಳವುಂಟು. ಆ ಬಿಂದು ಸರಸ್ಸಿನ ತೀರದಲ್ಲಿಯೇ ಹಿಂದೆ ಭಗೀರಥನು ಗಂಗೆಯನ್ನು ಸಾಕ್ಷಾತ್ಕರಿಸುವುದಕ್ಕಾಗಿ ಅನೇಕ ವರ್ಷಗಳಿಂದ ವರ್ಷಗಳವರೆಗೆ ತಪಸ್ಸು ಮಾಡುತ್ತಿದ್ದನು. ಇದಲ್ಲದೆ ಆ ಬಿಂದು ಸರಸ್ಸಿನ ತೀರದಲ್ಲಿಯೇ ಮಹಾತ್ಮನಾದ ಈಶ್ವರನು ಉತ್ತಮವಾದ ನೂರು ದೊಡ್ಡ ಯಾಗಗಳನ್ನು ನಡೆಸಿದನು. ಅಲ್ಲಿ ರತ್ನ ಖಚಿತಗಳಾದ ಯೂಪಸ್ತಂಭಗಳು, ಸುವರ್ಣಮಯಗಳಾದ ದೇವಮಂದಿರಗಳು ಶಾಸ್ತ್ರವಿಧಿಗಾಗಿ ಮಾತ್ರವೇ ಅಲ್ಲದೆ ಕೇವಲ ಶೋಭಾರ್ಥವಾಗಿಯೂ ನಿರ್ಮಿಸಲ್ಪಟ್ಟಿರುವವು. ಅಲ್ಲಿಯೇ ಶಚೀಪತಿಯಾದ ಇಂದ್ರನು ಅನೇಕ ಯಾಗಗಳನ್ನು ಮಾಡಿ ಸಿದ್ಧಿಯನ್ನು ಪಡೆದನು. ಭೂತಪತಿಯಾದ ಶಂಕರನು ಲೋಕಗಳನ್ನು, ಅಂದರೆ ಇಲ್ಲಿ ವಿಶೇಷವಾಗಿ ಬ್ರಹ್ಮನು ಲೋಕಗಳನ್ನು ಸೃಷ್ಟಿಸಿದ ಮೇಲೆ ಅಲ್ಲಿಯೇ ನೆಲೆಸಿ ಸಮಸ್ತ ಭೂತಗಳಿಂದ ಉಪಾಸಿಸಲ್ಪಡುತ್ತಿರುವನು. ನರನಾರಾಯಣರು, ಬ್ರಹ್ಮದೇವನು, ಯಮನು, ಸ್ಥಾಣುವೆಂಬ ರುದ್ರನು, ಈ ಐದು ಮಂದಿಯು ಅಲ್ಲಿಯೇ ಸಹಸ್ರ ಯುಗಗಳವರೆಗೆ ತಪೋನಿರತರಾಗಿ ಪರಬ್ರಹ್ಮೋಪಾಸನದಲ್ಲಿ ಇರುತ್ತಿರುವರು. ಅಲ್ಲಿಯೇ ವಿಷ್ಣುವು ಧರ್ಮ ಸ್ಥಾಪನೆಗಾಗಿ ಬಹು ವರ್ಷಗಳವರೆಗೆ ಶ್ರದ್ಧೆಯಿಂದ ಯಾಗಗಳನ್ನು ನಡೆಸಿದನು. ಆಗ ಅಲ್ಲಿ ಕೇಶವನು ಸುವರ್ಣ ಮಾಲಿಕೆಗಳಿಂದ ಅಲಂಕೃತಗಳಾದ ಯೂಪಗಳನ್ನು, ಮನೋಹರಗಳಾದ ದೇವಮಂದಿರಗಳನ್ನು ಸಹಸ್ರ ಲಕ್ಷ ಸಂಖ್ಯೆಯಿಂದ ನಿರ್ಮಿಸಿರುವನು. ಇದಲ್ಲದೆ ಅಲ್ಲಿ ವಿಷ್ಣುವು ಆ ಯಾಗಕಾಲದಲ್ಲಿ ಲಕ್ಷೋಪಲಕ್ಷ ಸಂಖ್ಯೆಯಿಂದ ದಾನಗಳನ್ನು ನಡೆಸಿದನು. ಓ ಜನಮೇಜಯ ರಾಜ, ಮಯನು ನೆಟ್ಟಗೆ ಆ ಬಿಂದು ಸರಸ್ಸಿಗೆ ಹೋಗಿ ಮೊದಲು ಅಲ್ಲಿದ್ದ ಗದೆಯನ್ನು ಶಂಖವನ್ನು ತೆಗೆದುಕೊಂಡನು ಮತ್ತು ಹಿರಣ್ಯ ಶೃಂಗವೆಂಬ ಆ ಪರ್ವತದಿಂದ ಬಹಳ ಅಂದವಾದ ಕೆಲವು ಶಿಲೆಗಳನ್ನು ಸಂಗ್ರಹಿಸಿಕೊಂಡನು. ಅಲ್ಲಿಂದ ವೃಷಪರ್ವನ ಸಭೆಯಲ್ಲಿದ್ದ ಸ್ಫಟಿಕಮಯಗಳಾದ ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಂಡು ಅಲ್ಲಿಯೇ ಆ ಮಹಾವನವನ್ನು ಕಾಯುತ್ತಿದ್ದ ರಾಕ್ಷಸ ಕಿಂಕರರೊಡನೆ ಅವನ್ನೆಲ್ಲ ಸಾಗಿಸಿಕೊಂಡು ಬಂದನು. ಹೀಗೆ ಮಯನು ಎಲ್ಲವನ್ನೂ ಸಂಗ್ರಹಿಸಿ ತಂದು ಅವುಗಳಿಂದ ಸರ್ವರತ್ನಮಯವಾಗಿ ಮಂಗಳಕರವಾಗಿ ಮೂರು ಲೋಕಗಳಲ್ಲಿಯೂ ಅಸಮಾನವೆನಿಸಿ ಪ್ರಖ್ಯಾತಿ ಹೊಂದಿದ ದಿವ್ಯ ಸಭೆಯೊಂದನ್ನು ನಿರ್ಮಿಸಲು ಸಂಕಲ್ಪಿಸಿದನು. ತಾನು ಅಲ್ಲಿಂದ ತಂದಿದ್ದ ಮಹಾಗದೆಯನ್ನು ಭೀಮನಿಗೆ ಕೊಟ್ಟನು. ಯಾವ ಶಂಖದ ಧ್ವನಿಯಿಂದ ಸಮಸ್ತ ಭೂತಗಳು ನಡುಗುತ್ತಿದ್ದವು ಅಂತಹ ಉತ್ತಮ ದೇವದತ್ತವೆಂಬ ಶಂಖವನ್ನು ಅರ್ಜುನನಿಗೆ ಕೊಟ್ಟನು. ಕೆಲವು ಕಾಲದವರೆಗೆ ವಿಶ್ರಾಂತಿಯನ್ನು ತೆಗೆದುಕೊಂಡ ಮೇಲೆ ಆ ದೈತ್ಯ ಶಿಲ್ಪಿಯು ಪಾಂಡವರಿಗಾಗಿ ಸಭೆಯನ್ನು ನಿರ್ಮಿಸುವುದಕ್ಕೆ ಉಪಕ್ರಮಿಸಿದನು.
ಮಹಾತ್ಮರಾದ ಪಾಂಡವರ ಮತ್ತು ಶ್ರೀಕೃಷ್ಣನ ಅಭಿಪ್ರಾಯಕ್ಕನುಸಾರವಾಗಿ ಸಾರ್ವರ್ತುಕಗಳಾದ, ಅಂದರೆ ಎಲ್ಲ ಋತುಗಳಿಗೆ ಸಂಬಂಧಪಟ್ಟ ಸಮಸ್ತ ಗುಣಗಳಿಂದ ಕೂಡಿದುದಾಗಿಯೂ ದೇವಯೋಗ್ಯವಾದ ಸೌಂದರ್ಯವುಳ್ಳದ್ದಾಗಿಯೂ ಸರ್ವಾಲಂಕಾರ ಭೂಷಿತವಾಗಿಯೂ ಇರುವ ಸಭಾಮಂದಿರವನ್ನು ಕಟ್ಟುವುದಕ್ಕೆ ಆರಂಭಿಸಿ ಆ ನಿರ್ಮಾಣ ಕಾರ್ಯಕ್ಕೆ ಮೊದಲು ಸಾವಿರಾರು ಮಂದಿ ಬ್ರಾಹ್ಮಣರನ್ನು ಪಾಯಸಾನ್ನದಿಂದ ಸಂತೃಪ್ತಿಗೊಳಿಸಿದನು. ಸುತ್ತಲೂ ಹತ್ತು ಸಾವಿರ ಅಡಿಗಳ ಚದರಳತೆಯಿಂದ ವಿಶಾಲವಾದ ಆ ಸಭಾಮಂದಿರದಲ್ಲಿ ಯಾವ ಕಡೆ ನೋಡಿದರೂ ಸುವರ್ಣಮಯ ಸುವರ್ಣಮಯಗಳಾದ ವೃಕ್ಷಗಳು ಕಂಗೊಳಿಸುತ್ತಿರುವವು. ಚಂದ್ರ ಸೂರ್ಯಾಗ್ನಿಗಳ ಸಭೆಗಳಂತೆ ನೋಡುವವರ ಕಣ್ಣುಗಳನ್ನು ಕೋರೈಸುವಂತಿರುವ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿರುವುದು. ಸೂರ್ಯಪ್ರಭೆಯನ್ನು ತಿರಸ್ಕರಿಸುವಂತೆ ಅದ್ಭುತ ಕಾಂತಿಯಿಂದ ಜ್ವಲಿಸುತ್ತಿರುವುದು. ಔನ್ನತ್ಯದಿಂದ ಆಕಾಶವನ್ನೆಲ್ಲ ಆವರಿಸಿದ ಮಹಾಮೇಘದಂತೆ ಕಾಣುತ್ತಿರುವುದು. ವಿಶಾಲವಾಗಿಯೂ ಅತ್ಯಂತ ರಮ್ಯವಾಗಿಯೂ ನಿಷ್ಕಲ್ಮಶವಾಗಿಯೂ ನೋಡುವವರಿಗೆ ಉಲ್ಲಾಸಜನಕವಾಗಿಯೂ ಉತ್ತಮ ದ್ರವ್ಯ ಸಮೃದ್ಧವಾಗಿಯೂ ಇರುವ ಆ ಸಭೆಗೆ ಮಣಿಮಯವಾದ ಗೋಡೆಗಳು, ರತ್ನದ ಹೆಬ್ಬಾಗಿಲುಗಳು, ವಿಧ ವಿಧವಾದ ಚಿತ್ರ ಕಾರ್ಯಗಳು, ಬೆಲೆಯುಳ್ಳ ಅನೇಕ ವಸ್ತುಗಳು, ದೈತ್ಯ ಶಿಲ್ಪಿಯಾದ ಮಯನ ಶಿಲ್ಪ ಚಮತ್ಕಾರಗಳೆಲ್ಲವೂ ಕಾಣುವಂತಿರುವ ಕಾರ್ಯ ನೈಪುಣ್ಯಗಳು, ಇವನ್ನೆಲ್ಲ ನೋಡುವಾಗ ಶ್ರೀ ವಿಷ್ಣುವಿನ ಸಭೆಯಾಗಲಿ, ಇಂದ್ರನ ಸುಧರ್ಮೆಯಾಗಲಿ, ಬ್ರಹ್ಮ ಸಭೆಯಾಗಲಿ ಅದಕ್ಕೆ ಸಾಟಿಯಿಲ್ಲವೆಂದು ತೋರುವುದು. ಮಹಾಧೀಮಂತನಾದ ಮಯನಿಂದ ನಿರ್ಮಿಸಲ್ಪಟ್ಟ ಆ ಸಭಾಮಂದಿರವು ಅಸಾಧಾರಣ ಸೌಂದರ್ಯದಿಂದ ಒಪ್ಪುವುದು. ಮಯನಿಂದ ಆಜ್ಞಾಪಿಸಲ್ಪಟ್ಟ ಕಿಂಕರರೆಂಬ ಎಂಟು ಸಾವಿರ ಮಂದಿ ರಾಕ್ಷಸರು ಅದನ್ನು ರಕ್ಷಿಸುತ್ತಲೂ ಅವನು ಹೇಳಿದ ಕಡೆಗೆ ಸಾಗಿಸುತ್ತಲೂ ಇರುವರು. ಆ ರಾಕ್ಷಸರೆಲ್ಲರೂ ಗಗನಚಾರಿಗಳು, ಭಯಂಕರವಾದ ದೊಡ್ಡ ಆಕಾರವುಳ್ಳವರು, ಮಹಾಬಲಾಢ್ಯರು. ಕೆಲವರಿಗೆ ಕೆಂಪಾದ ಕಣ್ಣುಗಳು, ಮುತ್ತು ಚಿಪ್ಪಿನಂತಿರುವ ಕಿವಿಗಳು, ಒಬ್ಬೊಬ್ಬರು ಆಯುಧಧಾರಿಗಳು. ಇಂತಹ ರಾಕ್ಷಸರಿಂದ ಇಷ್ಟ ಬಂದ ಕಡೆಗೆ ಸಾಗಿಸಿಕೊಂಡು ಹೋಗಲು ಅನುಕೂಲಿಸುವಂತೆ ನಿರ್ಮಿಸಲ್ಪಟ್ಟ ಆ ಸಭೆಯ ನಡುವೆ ಮಯನು ಎಣೆಯಿಲ್ಲದ ಒಂದು ಕಮಲ ಸರೋವರವನ್ನು ನಿರ್ಮಿಸಿದ್ದನು. ಅಲ್ಲಿದ್ದ ಕಮಲಗಳಿಗೆ ವೈಡೂರ್ಯದ ದಳಗಳು, ರತ್ನದ ದಿಂಡುಗಳು, ಅಲ್ಲದೆ ಆ ಕೊಳದಲ್ಲಿ ತಾವರೆ, ಸೌಗಂಧಿಕ ಮೊದಲಾದ ಎಲ್ಲ ಬಗೆಯ ಹೂಗಳು ತುಂಬಿರುವವು. ನಾನಾ ಬಗೆಯ ಪಕ್ಷಿ ಜಾತಿಗಳು ವಿಹರಿಸುತ್ತಿರುವವು. ಅದು ಅರಳಿದ ತಾವರೆಗಳಿಂದ ವಿಚಿತ್ರವಾಗಿ ಸುವರ್ಣಮಯಗಳಾದ ಮೀನು, ಆಮೆ ಮೊದಲಾದ ಜಲಚರ ಜಂತುಗಳಿಂದ ಶೋಭಿಸುತ್ತಿರುವುದು. ಅದರ ಸೋಪಾನಗಳೆಲ್ಲವೂ ವಿಚಿತ್ರವಾದ ಸ್ಫಟಿಕಗಳಿಂದ ನಿರ್ಮಿತವಾದುದು. ಅದರ ನೀರು ಸ್ವಲ್ಪ ಮಾತ್ರವೂ ಕೆಸರಿಲ್ಲದೆ ನಿಷ್ಕಲ್ಮಶವಾಗಿರುವುದು. ಮೃದುವಾದ ತಂಗಾಳಿಯಿಂದ ಅದು ಅಲೆಯಾಡುತ್ತಿರುವುದು. ಮುತ್ತಿನ ಮಣಿಗಳೇ ಆ ಸರೋವರದ ತೀರ ಪ್ರದೇಶದಲ್ಲಿರುವ ಮಳಲಿನಂತಿರುವುದು.
ಅದರ ಸುತ್ತಿನ ಕೈಸಾಲೆಗಳೆಲ್ಲವೂ ರತ್ನಮಯವಾದ ಕಲ್ಲು ಚಪ್ಪಡಿಗಳಿಂದ ಹಾಸಲ್ಪಟ್ಟಿರುವುದು. ಉತ್ತಮ ರತ್ನಗಳಿಂದ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಆ ಸರೋವರದ ಸಮೀಪಕ್ಕೆ ಬಂದು ಅನೇಕ ರಾಜರು ಅದು ಕೊಳವೆಂದು ತಿಳಿಯದೆ ಭರದ ಅದರಲ್ಲಿ ಬೀಳುತ್ತಿರುವರು. ಆ ಕೊಳದ ಸುತ್ತಲೂ ಫಲಪುಷ್ಪ ಭರಿತಗಳಾದ ನಾನಾ ಬಗೆಯ ಮಹಾವೃಕ್ಷಗಳು ತಂಪಾದ ನೆರಳನ್ನು ಕೊಡುತ್ತಾ ಅತ್ಯಂತ ರಮ್ಯವಾಗಿರುವವು. ಆದರೆ ಸುತ್ತಿನ ತೋಟಗಳಿಂದ ಯಾವಾಗಲೂ ಪುಷ್ಪಗಳ ಸುವಾಸನೆಯು ಘಮಘಮಿಸುತ್ತಿರುವುದು. ಆ ಮುಖ್ಯ ಸರೋವರವಲ್ಲದೆ ಮಯ ನಿರ್ಮಿತವಾದ ಆ ಸಭೆಯಲ್ಲಿ ಎಲ್ಲಿ ನೋಡಿದರೂ ಹಲವು ತಾವರೆ ಕೊಳಗಳು, ಹಂಸ, ಕುರಂಡವ, ಚಕ್ರವಾಕ ಮೊದಲಾದ ಜಲಪಕ್ಷಿಗಳಿಂದ ಮನೋಹರವಾಗಿರುವವು. ಮತ್ತು ಆ ಸಭಾಮಂದಿರದ ನಾಲ್ಕು ಕಡೆಗಳಿಂದಲೂ ನೀರಿನಲ್ಲಿಯೂ ನೆಲದಲ್ಲಿಯೂ ಹುಟ್ಟಿದ ಅನೇಕ ಪುಷ್ಪ ಜಾತಿಗಳ ಸುಗಂಧದೊಡನೆ ತಂಗಾಳಿಯು ಪಾಂಡವರನ್ನು ಸಂತೋಷಗೊಳಿಸುತ್ತಿರುವುದು. ಮಯನು ಇಂತಹ ದಿವ್ಯ ಸಭೆಯನ್ನು ಹದಿನಾಲ್ಕು ತಿಂಗಳ ಕಾಲದಲ್ಲಿ ಕಟ್ಟಿ ಮುಗಿಸಿ ಬಂದು ಆ ವಿಷಯವನ್ನು ಧರ್ಮರಾಜನಿಗೆ ತಿಳಿಸಿದನು. ಇದು ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.